Heroine ಮಾತ್ರ ತುಂಬಾ ಚೆನ್ನಾಗಿತ್ತು. ಲೈಕ್ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು.
ತೆಲುಗು ಮೂವಿ ನೋಡ್ದಂಗೆ ಆಯ್ತು ಅಂತ ಹೇಳಿದ್ರು, ಚೆನ್ನಾಗಿದೆ.
ರಾಜಕೀಯನ ಯಾವ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕು ಅನ್ನೋದನ್ನ ನೀಟಾಗಿ ತೋರಿಸಿದ್ದಾರೆ.
ಫ್ಯಾಮಿಲಿ ಸಮೇತ ನೋಡ್ಬೋದು. ಇವತ್ತಿನ ಸಮಾಜದಲ್ಲಿ ಏನ್ ನಡೀತಾ ಇದೆ ಅಂತ ಎತ್ತಿ ತೋರಿಸಿದ್ದಾರೆ.
ರಾಜಕೀಯದಲ್ಲಿ ಏನೇನೆಲ್ಲ ಆಗುತ್ತೆ, ಯಾರಾದ್ರೂ ಒಬ್ರು ಎಂಟ್ರಿ ಆಗ್ತಾರೆ ಅಂದ್ರೆ ಎಷ್ಟೊಂದು ತಲೆಗರುಳು ಉರುಳ್ತವೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ.
ಮೂವಿ ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ ಇದ್ದಿಲ್ಲ, ಹಂಗೆ ಬಂದಿದ್ದು, ಅದನ್ನೇ ಹೇಳ್ತಾ ಇದ್ದಿದ್ದು. ಬಟ್ ಎಕ್ಸ್ಪೆಕ್ಟೇಷನ್ ಮೀರಿಸ್ತು. ಸ್ಟೋರಿ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ತೆಲುಗು ಮೂವೀಸ್, ತಮಿಳ್ ಮೂವೀಸ್ ಎಲ್ಲ ಸ್ಟೋರಿ ತುಂಬ ಕಡಿಮೆ ಇರುತ್ತೆ. ಬಟ್ ಅದನ್ನೇ ನಾವು ನೋಡಿ ನೋಡಿ ಇದು ಮಾಡ್ತೀರಿ, ಎಂಕರೇಜ್ ಮಾಡ್ತೀರಿ. ನಮ್ಮ ಕನ್ನಡ ಮೂವೀಸು ಲೈಕ್ ನೋಡಿ ಎಂಕರೇಜ್ ಮಾಡಬೇಕು. ಸ್ಟೋರಿ ತುಂಬ ಚೆನ್ನಾಗಿದೆ, ಸೊ ಸಪೋರ್ಟ್ ಮಾಡಬೇಕು. ಆ್ಯಕ್ಟಿಂಗ್ ಎಲ್ಲ ಲೈಕ್ ಹೊಸಬ್ರ ಥರ ಏನಿದಿಲ್ಲ. ಹೀರೋಯಿನ್ ಮಾತ್ರ ತುಂಬ ಚೆನ್ನಾಗಿತ್ತು. ಲೈಕ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಇಬ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಪರ್ಸ್ನಲಿ ನನಗೆ ಮೂವಿ ತುಂಬಾನೇ ಇಷ್ಟ ಆಯ್ತು. ಯಾಕಂದ್ರೆ ಈಗಿನ ಜನರೇಷನ್ ಅಲ್ಲಿ ನಡೀತಾ ಇರೋದೇ ತೋರ್ಸ್ಕೊಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಏನೇನೆಲ್ಲ ಆಗುತ್ತೆ, ಯಾರಾದ್ರೂ ಒಬ್ರು ಎಂಟ್ರಿ ಆಗ್ತಾರೆ ಅಂದ್ರೆ ಎಷ್ಟೊಂದು ತಲೆಗರುಳು ಉರುಳ್ತವೆ ಅನ್ನೋದು ತೋರ್ಸ್ಕೊಟ್ಟಿದ್ದಾರೆ. ಅಂಡ್ ದೇವ್ರು ಹೆಸರಲ್ಲಿ ಎಷ್ಟು ಚೆನ್ನಾಗಿ ಜನಗಳಿಗೆ ಮೋಸ ಮಾಡ್ತಾರೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಅಷ್ಟೇ, ಮೂವಿ ತುಂಬಾ ಚೆನ್ನಾಗಿದೆ. ಸೊ ಕನ್ನಡ ಮೂವಿಗಳನ್ನ ಥಿಯೇಟರ್ಗೆ ಬಂದು ನೋಡಿ. And all the very best Rona movie ಟೀಮ್ಗೆ. And thank you. ಅದು ನ್ಯೂ ಕಮರ್, ಬಟ್ ನ್ಯೂ ಕಮರ್ ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ಚಂದವಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಕೂಡ ಅಷ್ಟೇ, ಅವ್ರಿಗೆ ಏನ್ ಪಾತ್ರ ಕೊಟ್ಟಿದ್ದಾರೆ ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ.
ತುಂಬಾ ಚೆನ್ನಾಗಿದೆ. ರಾಜಕೀಯನ ಯಾವ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕು ಅನ್ನೋದನ್ನ ನೀಟಾಗಿ ತೋರಿಸಿದ್ದಾರೆ. ತುಂಬಾ ಇಷ್ಟ ಆಯ್ತು. ಹೊಸದಾಗಿ ಆಕ್ಟಿಂಗ್ ಮಾಡಿದ್ದಾರೆ ಹೀರೋ, ತುಂಬಾ ಚೆನ್ನಾಗಿದೆ. ಲಾಸ್ಟ್ಗೆ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಏನಾಗುತ್ತೆ ಏನಾಗುತ್ತೆ, ಯಾರಿರ್ಬೋದು ವಿಲನ್ ಅನ್ನೋದನ್ನ ಲಾಸ್ಟ್ ವರ್ಗೆ ನೋಡಬೇಕು. ತುಂಬಾ ಚೆನ್ನಾಗಿದೆ. ಆಲ್ the best ಹೀರೋಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು ನನಗೆ ಸಿನಿಮಾ. ಅದೇ ಹೇಳಿದ, ರಾಜಕೀಯದ ಬಗ್ಗೆ ನಮ್ಗೆ ಏನಾಗುತ್ತೆ ಲಾಸ್ಟ್ಗೆ ಕುತೂಹಲ, ರಾಜಕೀಯದ ಬಗ್ಗೆ ಏನಿದೆ ಅನ್ನೋದನ್ನ ತೋರಿಸಿದ್ದಾರೆ. ಲಾಸ್ಟ್ ಅಲ್ಲಿ ಯಾರು ವಿಲನ್ ಅನ್ನೋದನ್ನ ಲಾಸ್ಟ್ 8 ಗಂಟೆ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರ ಕಾಮಿಡಿ ಚೆನ್ನಾಗಿದೆ. ಅದು ಬಿಟ್ರೆ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ.
ಮೂವಿ ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ಅದಾದ್ಮೇಲೆ ಮೋರ್ ಓವರ್ ಎಲ್ಲರೂ ಹೊಸಬ್ರಿಗೆ ಒಂದು ಒಳ್ಳೆ ಅವಕಾಶ ಕೊಡಬೇಕು. ಮೋರ್ ಓವರ್ ಮ್ಯಾಮ್ ಹೇಳ್ದಂಗೆ ಒಂದು ತೆಲುಗು ಮೂವಿ ನೋಡ್ದಂಗೆ ಆಯ್ತು ಅಂತ ಹೇಳಿದ್ರು, ಚೆನ್ನಾಗಿದೆ. ಇನ್ನ ಸಕ್ಕದಾಗೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಪ್ರೋತ್ಸಾಹಿಸಿ ಕನ್ನಡ ಇಂಡಸ್ಟ್ರಿನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗೋಣ. ಚೆನ್ನಾಗಿದೆ. All the best Rona. ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಬಟ್ ಇನ್ನ ಚೆನ್ನಾಗಿ ಮಾಡ್ಬೋದು.
ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ಲೈಕ್ ಇದು ಫ್ಯಾಮಿಲಿ ಓರಿಯೆಂಟೆಡ್ ಮತ್ತೆ ಎಲ್ಲಾನು ಲೈಕ್ ಪೊಲಿಟಿಷಿಯನ್ಸ್ ಆಗಿರ್ಲಿ ಎಲ್ಲರೂ ಹೇಗಿರ್ತಾರೆ ಅಂತ ತಿಳ್ಕೊಳೋದಕ್ಕೆ ಇದೊಂದು ಒಳ್ಳೆ ಮೂವಿ. ಹಾಗೆ ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೋದು ಅಂತ ಹೇಳ್ಬೋದು. ಎಲ್ಲರೂ ಹೊಸ ಹೊಸಬ್ರು ಇರೋದ್ರಿಂದ ಸೊ ಇನ್ನ ಒಳ್ಳೆ ಒಳ್ಳೆ ಮೂವಿ ತೆಗಿಬೋದು ಅವರು. ಸೊ ನೋಡ್ಬೋದು ಎಲ್ಲರೂ ಮೂವಿ.
ಎಲ್ಲ ಸೀನ್ ಇಷ್ಟ ಇದೆ. ಪ್ರೆಸೆಂಟ್ ಅಲ್ಲಿ ನಡೀತಿರೋದನ್ನೇ ತೋರಿಸ್ತಾ ಇದ್ದಾರೆ. ಸೊ ಪ್ರೆಸೆಂಟ್ ಅಲ್ಲಿ ಪೊಲಿಟಿಕಲ್ ಹೆಂಗಿದೆ ಮತ್ತೆ ಮೀಡಿಯಾದವ್ರು ಹೆಂಗ್ ಸಪೋರ್ಟ್ ಮಾಡ್ಬೇಕು ಅನ್ನೋದು ತೋರಿಸಿದ್ದಾರೆ. ಚೆನ್ನಾಗಿದೆ. ಹೀರೋ ಅವರು ಚಂದ ಮಾಡಿದ್ದಾರೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಇದೆ. ಎಲ್ಲ ಕೂತ್ ನೋಡೋ ಅಂತ ಸಿನಿಮಾ. ಇನ್ನ ಬರ್ಲಿ ಮೂವೀಸ್. Thank you.
Movie ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದರದ್ದು ಒಂದು ಟೀಸರ್ ಆಗಿ ಮತ್ತೆ ಟೈಟಲ್ ಇದೆಲ್ಲ ನಮ್ಮ ಹೊಸಕೋಟೆಯಲ್ಲಿ ಪ್ರೈವೇಟ್ ಥಿಯೇಟರ್ ಇದೆ, ಅಲ್ಲೇ ರಿಲೀಸ್ ಮಾಡಿರೋದು. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಹೀರೋ ಹೊಸಬ್ರು ಅಂತ ಹೇಳಕ್ಕಾಗಲ್ಲ, ತುಂಬಾ ಆಕ್ಟಿಂಗ್ ಸ್ಕಿಲ್ಸ್ ಆಗಲಿ ಅವರ ಡ್ಯಾನ್ಸ್ ಎಕ್ಸ್ಪ್ರೆಷನ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ತುಂಬಾ ಇಷ್ಟ ಆಯ್ತು.
ಸರ್, ಚೆನ್ನಾಗಿದೆ.
ಪ್ರಥಮ ಪ್ರಯತ್ನದಲ್ಲೇ ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾ.
ನೋಡ್ಲೇಬಹುದು, ಎಲ್ರೂ ಫ್ಯಾಮಿಲಿ ಸಮೇತ ನೋಡ್ಬೋದು. ಇವತ್ತಿನ ಸಮಾಜದಲ್ಲಿ ಏನ್ ನಡೀತಾ ಇದೆ ಅಂತ ಎತ್ತಿ ತೋರಿಸಿದ್ದಾರೆ. ಸೂಪರ್. ಫ್ಯಾಮಿಲಿ
ಸೂಪರ್ ಆಗಿದೆ. ಫೈಟಿಂಗ್ ಸೀನ್ಸ್ ಅಂತೂ ಎಕ್ಸಲೆಂಟ್.
ಚೆನ್ನಾಗಿ, ಸೂಪರ್, ಚೆನ್ನಾಗಿ ಮಾಡಿದ್ದಾರೆ.
ಹೆಚ್ಚಿಗೆ ನಡೆದ್ರೆ ಯಾರು ಸಹಿಸಲ್ಲ, ಪ್ರಜೆಗಳೇ ಪ್ರಭುಗಳಾಗ್ತಾರೆ, ಅವರೇ ಆ ಕಾನೂನನ್ನ ಕೈಗೆ ತಗೊಂತಾರೆ ಅಂತ ಸಾರವಾಗಿ ಹೇಳಿದ್ದಾರೆ.
ಚೆನ್ನಾಗಿದೆ, ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಬ್ರೋ ಮೂವಿ. ಬ್ರೋ, ನನಗೆ ಹೀರೋದು ಫೈಟ್ಸ್ ಇಷ್ಟ ಆಯ್ತು. ಬಟ್ ಹೀರೋಯಿನ್ ಇನ್ನೊಂದ್ ಸ್ವಲ್ಪ ಫ್ರೆಂಡ್ಸ್ ಇರಬೇಕು ಅಂತ ನಾನು ಅನ್ಕೊಂಡೆ. ಬಟ್ ಹೀರೋಗೆ ಅಷ್ಟು ಜನ ಫ್ರೆಂಡ್ಸ್ ಇದ್ದು ಹೀರೋಯಿನ್ಗೆ ಒಬ್ಬರೇ ಇದ್ದಿದ್ದೇನೋ ಇಷ್ಟ ಆಗಿಲ್ಲ. ಬಟ್ ಇಲ್ಲ ಇಲ್ಲ, ಹೀರೋಯಿನ್ ಜೊತೆ ಇನ್ನೊಂದ್ ನಾಲ್ಕು ಜನ ಫ್ರೆಂಡ್ಸ್ ಇರ್ಬೇಕಿತ್ತು. ಬರೀ ಹುಡುಗಿರಿಲ್ಲ ಇಲ್ಲ ಅಂತ ಬರೀ ಹುಡುಗರು ಕೊಟ್ಟಿದ್ದಾರೆ ಅಂತ. ಸೊ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಓವರ್ ಆಲ್ ಮೇಕಿಂಗ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಬಹಳ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ.
ದಯವಿಟ್ಟು ಸಿನಿಮಾ ಬಂದು ನೋಡಿ, ಥಿಯೇಟರ್ ಬಂದು ನೋಡಿ, ಎಂಜಾಯ್ ಮಾಡಿ, ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು. ಇದ್ರೊಳಗೆ ಸಸ್ಪೆನ್ಸು ಭಾಳ ಇತ್ತು. ನನಗೆ ಭಾಳ ಖುಷಿ ಆಯಿತು. ಭಾಳ ಚೆನ್ನಾಗಿ ಅನಿಸ್ತು. ಎಲ್ಲ ಹೀರೋಸ್ ಎಲ್ಲ, ಹೀರೋಸು ಜಸ್ಟಿಸ್ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಫಿಲ್ಮ್ ಒಂದು ಚೆನ್ನಾಗಿದೆ. ಇದೇ ತಿಂಗಳು 7ನೇ ತಾರೀಕು ರಿಲೀಸ್ ಆಗ್ತದೆ. ದಯವಿಟ್ಟು ಕನ್ನಡ ಫಿಲಿಮ್ನ ಥಿಯೇಟ್ರಿಗೆ ಬಂದು ನೋಡಿ. ಚೆನ್ನಾಗಿದೆ, ಪಕ್ಕ ಎಂಟರ್ಟೈನ್ಮೆಂಟ್ ಇದೆ, ಫ್ಯಾಮಿಲಿ ಇದೆ, ಮತ್ತೆ ಫೈಟ್ ಇದೆ, ಸಾಂಗ್ಸ್ ಇದೆ, ಸೂಪರ್ ಆಗಿದೆ. ಬಂದು ಎಂಜಾಯ್ ಮಾಡಿ.
ರೋಣ ಮೂವಿಯಲ್ಲಿ ಸಾಂಗ್, ಫೈಟ್, ಸ್ಟೋರಿ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಎಕ್ಸಲೆಂಟ್ ಇದೆ. ಗದಗ ಜಿಲ್ಲೆ Rona ತಾಲೂಕು, Rona ತಾಲೂಕು ಗದಗ ಜಿಲ್ಲೆಗೆ ಮಾತ್ರ ಸೀಮಿತ ಇತ್ತು. ಈ ರೋಣ ಚಿತ್ರತಂಡದವರು ರೋಣ ತಾಲೂಕನ್ನು ಇಡೀ ಕರ್ನಾಟಕ ಸುದ್ದಿ ಮಾಡಿದರೆ ರೋಣ ತಂಡಕ್ಕೆ ಗದಗ ಜಿಲ್ಲೆಯಿಂದ ಧನ್ಯವಾದಗಳು.
ಸೊ ಅವ್ರದ್ದು ಒಂದು ಡೆಬ್ಯೂ ಮೂವಿ ಇರೋದು, ಸೊ ಆ ಥರ ಅನ್ಸಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ನಮ್ಮ ಕಾಮಿಡಿನೂ ಸಖತ್ತಾಗಿದೆ. ಸೊ ಏನು ನ್ಯಾಯನ ಸಾಯಕ್ಕೆ ಕೊಡಲ್ಲ, ಅನ್ಯಾಯನ ಬದುಕಕ್ಕೆ ಕೊಡಲ್ಲ ಅಂತ ಒಂದು ಒಳ್ಳೆ ಡೈಲಾಗ್ ಹೊಡೆದಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಇದು ಹೊಸ ಪ್ರಯತ್ನ ಅಂತ ಅನ್ಸಲ್ಲ ಇರೋದು. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೋಲ್ ಮೂವಿ ಚೆನ್ನಾಗಿದೆ. ಒಂದೊಳ್ಳೆ ಕ್ಯೂರಿಯಾಸಿಟಿ ಇದೆ, ಏನಾಗುತ್ತೆ ಏನಾಗುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಸಿನಿಮಾನ ಬೆಳೆಸ್ಬೇಕು. ಕನ್ನಡಿಗರೆಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಬೇಕು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ.
ರೋಣ ಹೊಸ ಟೀಮು ಒಂದು ಅಚ್ಚುಕಟ್ಟಾಗಿ ಮೂವಿನ ಜನಗಳ ಮುಂದೆ ಇದೇ 7ನೇ ತಾರೀಕು ಬರ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರ್ನಲ್ಲೇ ಬಂದು ಈ ಪಿಕ್ಚರ್ನ ನೋಡಿ, ಕನ್ನಡ ಫಿಲಮ್ನ ಬೆಳೆಸಿ ಅಂತ ಕೇಳ್ತೀನಿ.